ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಇಷ್ಟ. Welcome back to Ishta Creation. ಇವತ್ತಿನ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಮ್ಲೈನ್ನ ನೋಡಿನೇ ಗೊತ್ತಾಗಿರುತ್ತೆ. ಸೊ ಹೌದು, ಇವತ್ತಿನ ವಿಡಿಯೋ ಬಂದುಬಿಟ್ಟು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ತಂದಿದ್ದೀನಿ. ಸೊ 9ನೇ ಕಂತಿನ ಹಣದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ, ಇನ್ಫಾರ್ಮೇಷನ್ ಕೊಡೋಕ್ಕಿಂತ ಮುಂಚೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮಧ್ಯದಲ್ಲಿ ಯಾರು ಕಟ್ ಮಾಡ್ದಿರಾ, ಅಂದರೆ ಅರ್ಧ ನೋಡ್ದಿರಾ, ಫುಲ್ ನೋಡಿ. ಯಾಕಂದರೆ ತುಂಬ ಜನ ನನಗೆ ಅರ್ಧ ಬರ್ಧ ನೋಡಿ ನನಗೆ ಪರ್ಸ್ನಲಾಗಿ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ. ಸೊ ಆ ಥರ ಮಾಡೋಕ್ಕೋಗಿ ಎಂಡ್ವರೆಗೂ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನಾನು ಜಾಸ್ತಿ ಡ್ರ್ಯಾಗ್ ಕೂಡ ಮಾಡೋದಿಲ್ಲ ವೀಡಿಯೋನ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು 9ನೇ ಕಂತಿನ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ತಂದಿರುವಂಥದ್ದು. ಸೊ ಇದಕ್ಕಿಂತ ಮುಂಚೆ ತುಂಬ ಜನ ಹೇಳ್ತಾ ಇದ್ದೀರಾ, ತುಂಬ ಜನಕ್ಕೆ 8ನೇ ಕಂತಿನ ಅಮೌಂಟ್ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ತುಂಬ ಜನಕ್ಕೆ ಯಾರಿಗೆ 6, 7, 8 ಕಂತಿನ ಅಮೌಂಟ್ ಬಂದಿರಲಿಲ್ಲ, ಒಟ್ಟಿಗೆನೇ 6,000, 8,000 ಈ ಥರ ಅಮೌಂಟ್ ಬಂದಿದೆ. ಸೊ ಯಾರೆಲ್ಲ ಬಂದಿಲ್ಲ, ಸ್ವಲ್ಪ ದಿನ ವೆಯ್ಟ್ ಮಾಡಿ, 2 ದಿನ 3 ದಿನ ವೆಯ್ಟ್ ಮಾಡಿ, ನಿಮ್ಮ ಅಕೌಂಟ್ಗೂ ಕೂಡ ಬರುತ್ತೆ. ಸೊ ಇದರಲ್ಲಿ ವಿಶೇಷತೆ ಏನು ಅಂತಂದರೆ, 9ನೇ ಕಂತಿನ ಹಣ ಆಲ್ರೆಡಿ ತುಂಬ ಜನಕ್ಕೆ ಬಂದಿದೆ. ಸೊ ನಾನು ಅವ್ರನ್ನ ಕೇಳಿದೆ ಕೂಡ, 9ನೇ ಕಂತಿನ ಹಣನ ಅಥವಾ 8ನೇ ಕಂತಿನ ಹಣನ ಕನ್ಫ್ಯೂಷನ್ ಏನಾದರೂ ಆಗಿದ್ರೆ, ಇಲ್ಲ, 9ನೇ ಕಂತಿನ ಹಣನೇ ಬಂದಿರುವಂಥದ್ದು. ಸೊ ನಿಮಗೂ ಕೂಡ 9ನೇ ಕಂತಿನ ಹಣ ಬರುತ್ತೆ. ಯಾರಿಗೆಲ್ಲ ಇನ್ನೂ 8ನೇ ಕಂತಿನ ಹಣನೇ ಬಂದಿಲ್ಲ, ಅವರು ಏನು ವರಿ ಮಾಡೋ ಅಷ್ಟಿಲ್ಲ, ಟೆನ್ಷನ್ ಕೂಡ ತೊಗೊಬೇಡಿ. ಅವ್ರಿಗೂ ಕೂಡ 8, 9 ಸೇರಿ ಒಟ್ಟಿಗೆನೇ ಅಮೌಂಟ್ ಬರುತ್ತೆ. ಒಂದು 2 ದಿನ ವೆಯ್ಟ್ ಮಾಡಿ. ಸ್ವಲ್ಪ ಡಿಲೇ ಆಗ್ತಿದೆ, ಎಲ್ಲರಿಗೂ ಹಾಕಬೇಕಲ್ವ, ಸ್ವಲ್ಪ ಡಿಲೇ ಆಗ್ತಿದೆ, ಬಟ್ ಒಟ್ಟು ಬಂದೇ ಬರುತ್ತೆ. ಬರೋದಿಲ್ಲ ಅಂತ ಯಾವುದೇ ರೀತಿ ಡೌಟ್ನ ಇಟ್ಕೋಬೇಡಿ. ಸೊ ಏನಪ್ಪ ಇಷ್ಟು ಬೇಗ ಹಾಕ್ತಾ ಇದ್ದಾರೆ, ಏನು 8ನೇ ಕಂತಿಂದು ಹಾಕ್ಬಿಟ್ರು, 9ನೇ ಕಂತಿಂದು ಹಾಕ್ಬಿಟ್ರು ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಸೊ ಎಲೆಕ್ಷನ್ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ ಬೇರೊಂದು ಕಡೆ, ಹಾಗೆ ಇಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಂಗಾಗಿ ಬೇಗ ಬೇಗ ನಿಮಗೆ ಅಮೌಂಟ್ನ ಹಾಕ್ತಾ ಇದ್ದಾರೆ. ಯಾರಿಗೆಲ್ಲ ಡೌಟ್ ಇತ್ತು 9ನೇ ಕಂತಿನ ಹಣ ನಮಗೆ ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು, ಅವ್ರಿಗೆಲ್ಲ ಡೌಟ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. 9ನೇ ಕಂತಿನ ಹಣ 100% ಬಂದೇ ಬರುತ್ತೆ. ಇವತ್ತು ಬಂದಿಲ್ಲ ಅಂದರೆ ಇನ್ನೊಂದು 2 ದಿನದಲ್ಲಿ ಬರುತ್ತೆ, ವೆಯ್ಟ್ ಮಾಡಿ. ಸೊ ಅರ್ಜೆಂಟ್ ಮಾಡೋಕೆ ಹೋಗಬೇಡಿ. ಏನಾದರೂ 8ನೇ ಕಂತಿನ ಅಮೌಂಟ್ ಬಂದಿಲ್ಲ ಅಂದರೆ ಎರಡು ಸೇರಿಸಿ ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತಾರೆ. ಸೊ ಇದು ಗುಡ್ ನ್ಯೂಸ್ ಇವತ್ತಿಂದು. ನಾನು ನಿಮಗೆ ಇದನ್ನೇ ಅಪ್ಡೇಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದು. ಸೊ ನಿಮಗೆ ಯಾರಿಗೆಲ್ಲ 9ನೇ ಕಂತಿನ ಹಣ ಬಂದಿದೆ, ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಅದರಿಂದ ಬರ್ದಲ್ಲೇ ಇರೋರ್ಗು ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಬರುತ್ತೆ ಅನ್ನೋ ಅಂತ ವೆಯ್ಟ್ ಮಾಡ್ತಾ ಇರ್ತೀರ. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.